Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು Meesho ವಿಡಿಯೋ ತಗೊಂಡು ಬಂದಿದ್ದೀನಿ. Meesho ನಿಂದ ಏನೇನ ಶಾಪಿಂಗ್ ಮಾಡಿದೆ ಅಂದ್ರೆ ನನ್ನ ಮನೆಯ ಅವಶ್ಯಕತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ ಸ್ವಲ್ಪ ಕೋಲ್ಡ್ ಆಗಿತ್ತು, ಹಾಗಾಗಿ ಸ್ವಲ್ಪ ವಾಯ್ಸು ಚೇಂಜ್ ಆಗಿದೆ. ಆ ಯಾರು ಏನು ಅನ್ಕೋಬೇಡಿ, ಇದು ನಂದೇ ವಾಯ್ಸ್ ಆಗಿರುತ್ತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋಡಿ, ಇದು ಒಂಥರ ವಾಯ್ಸ್ ಚೆನ್ನಾಗಿದೆ ಅಲ್ವಾ? ನೋಡಿ, ಎಷ್ಟೆಲ್ಲ ಶ್ರಮ ಪಡ್ಬೇಕು ವಿಡಿಯೋ ಮಾಡ್ಬೇಕಾದ್ರೆ, ಏನೆಲ್ಲ ಆಗುತ್ತೆ, ಆ ಏನೆಲ್ಲ ಡಿಸ್ಟರ್ಬೆನ್ಸ್ ಗಳಿರುತ್ತೆ, ಮತ್ತೆ ಮೈಂಡ್ ಕೂಡ ಎಷ್ಟು ಡೈವರ್ಟ್ ಆಗ್ತಾ ಇರುತ್ತೆ, ಎಲ್ಲಾನು ಒಂದು ಕಂಟ್ರೋಲಿಗೆ ತಗೊಂಡು ವಿಡಿಯೋನ ಮಾಡಿ ನಿಮ್ ಮುಂದೆ ತರ್ಬೇಕು ಅಂದ್ರೆ ಎಷ್ಟೆಲ್ಲ ನಾವು ಶ್ರಮ ಪಡ್ತೀವಿ.
ಏನಂದೆ ಇನ್ನೊಂದ್ಸಲ ಹೇಳು.
ಆದ್ರೆ ನೀವುಗಳು ಐದು ನಿಮಿಷ ಹತ್ತು ನಿಮಿಷ ಇರೋ ವಿಡಿಯೋನ ನೋಡೋದೇ ಇಲ್ಲ ಅಂತೀರಲ್ಲ, ಯಾಕೆ? ಎಲ್ರು ವಿಡಿಯೋ ನೋಡಿ ಅಂತ ಕೇಳ್ಕೊಂತೀನಿ. ಜಸ್ಟ್ ಹಾಗೆ ಒಂದ್ ತಮಾಷೆಗಾಗಿ, ಯಾರು ಏನು ಅನ್ಕೋಬೇಡಿ. ಆ ಎಲ್ರು ಪ್ರೀತಿಯಿಂದ ಆ ಎಲ್ಲಾ ಯೂಟ್ಯೂಬರ್ಸ್ಗಳಿಗೂ ಸಪೋರ್ಟ್ ಮಾಡಿ. ಜಸ್ಟ್ ಒಂದ್ ತಮಾಷೆ ಅಷ್ಟೇನೆ, ಬೇರೆ ಇನ್ನೇನು ಇಲ್ಲ, ಯಾರು ಏನು ಅನ್ಕೋಬೇಡಿ. ಇವತ್ತು ಕೂಡ Meesho ಇಂದ ವಿಡಿಯೋನ ತಗೊಂಡ್ ಬಂದಿದ್ದೀನಿ. ನಮ್ಮ ಮನೆ ಅಲಂಕಾರಕ್ಕೆ ಮತ್ತೆ ನನ್ನ ಅವಶ್ಯಕತೆಗೆ ಏನೇನ್ ಬೇಕಿತ್ತು ಅದನ್ನ ನಾನು ಇವತ್ತು ತಗೊಂಡ್ ಬಂದಿದ್ದೀನಿ. ಹಾಗೇನೆ ಇದು ಯಾವ್ದೇ ತರ ಪ್ರಮೋಷನ್ ವಿಡಿಯೋ ಆಗಿರಲ್ಲ, ಹಾಗೆ ಸ್ಪಾನ್ಸರ್ ವಿಡಿಯೋ ಆಗಿರಲ್ಲ. ಇದು ನನ್ನ ಮನೆಯ ಅವಶ್ಯಕತೆಗೆ ಬೇಕಿರ್ತಕ್ಕಂತ ಐಟಮ್ಸ್ ಗಳನ್ನ ತಗೊಂಡ್ ಬಂದಿದ್ದೀನಿ. ಆ ಕೆಲವೊಂದು ಐಟಮ್ಗಳನ್ನ ಬರ್ದಿದ್ದಾಗೇನೆ ಆ ಹಸ್ಬೆಂಡ್ ಏನ್ ಮಾಡ್ತಾರೆ, ಅದು ಯಾವ ಯಾವ ಏನೇ ಒಂದ್ ತಗೊಂಡ್ ಬಂದ್ರು ಒಂದ್ ಹತ್ರ ಇಡಂಗಿಲ್ಲ ಅವ್ರಿಗೆ. ಯಾಕೆ ಅಂದ್ರೆ ಆ ಏನೇ ಒಂದ್ ವಸ್ತು ತಂದ್ರು ಅದು ಅಲ್ಲಿ ಗೋಡೆಗ್ ನೇತಾಕ್ಬೇಕಾ, ಅದ್ ನೇತಾಕ್ಕೊಡ್ಬೇಕು. ನಾನು ವಿಡಿಯೋ ಮಾಡೋವರ್ಗುನು ನೀನ್ ಯಾವತ್ತೋ ವಿಡಿಯೋ ಮಾಡ್ತೀಯಾ ನೀನು, ಅಲ್ಲಿವರ್ಗುನು ಇದು ಇಲ್ಲೇ ಬಿದ್ದಿರ್ಬೇಕಂತೇಳಿ ತೆಗ್ದು ತೆಗ್ದು ಎಲ್ಲ ಎತ್ತಿಟ್ಬಿಡ್ತಾರೆ.
ಇದು ಇದು ಆಕ್ಚುಲಿ.
ಕೆಲವೊಂದು ಐಟಮ್ಗಳನ್ನ ಹಾಗೆ ಎತ್ತಿಟ್ಟಾಗಿದೆ, ಅದನ್ನು ಕೂಡ ಹಾಗೆ ತೋರಿಸ್ತೀನಿ, ಯಾರು ಏನು ಅನ್ಕೋಬೇಡಿ. ಪ್ರತಿಯೊಂದನು ಅಲ್ಲಲ್ಲೇ ಕರೆಕ್ಟ್ ಕರೆಕ್ಟ್ ಆಗಿರ್ಬೇಕು ಅನ್ನೋದು ಅವ್ರ ಪಾಲಿಸಿ. ನಾನು ಅಷ್ಟೇನೆ. ಆದ್ರೆ ಈಗ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಒಂದು ವಾರದಿಂದ ಯಾವ್ದೇ ತರದ ವಿಡಿಯೋನ ನನ್ನ ಕೈಲಿ ಮಾಡೋದಕ್ಕೆ ಆಗಿರ್ಲಿಲ್ಲ. ಆ ಕೆಲವೊಂದು ವಿಡಿಯೋ ಮಾಡಿದನ್ನ ಅಲ್ಲಲ್ಲೇ ಅಪ್ಲೋಡ್ ಮಾಡ್ಬಿಟ್ಟಿದ್ದೆ. ಹಾಗಾಗಿ ಇವತ್ತು ವಿಡಿಯೋ ಮಾಡೋಣ ಅಂತೇಳಿ ಬಂದಿದ್ದೀನಿ.
ಏನೇನ್ ತಗೊಂಡ್ ಬಂದಿದೆ ಅಂದ್ರೆ ಎಷ್ಟು ಚೆನ್ನಾಗಿದೆ ಅನ್ನೋದ್ರ ಬಗ್ಗೆ ಆ ನಾನು ಇವತ್ತು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಬನ್ನಿ. ಫಸ್ಟ್ ಐಟಮ್ಸ್ ಬಂದು ಆರ್ಟಿಫಿಷಿಯಲ್ ಫ್ಲವರ್ಸ್ ಗಳನ್ನ ತರಿಸಿದೆ. ಎಷ್ಟು ಪುಟ್ ಪುಟಾಣಿಗಿದೆ ಅಂದ್ರೆ ತುಂಬಾ ಪುಟಾಣಿಗಿದೆ, ಬಟ್ ತುಂಬಾನೇ ಚೆನ್ನಾಗಿದೆ. ಮತ್ತೆ ಕಲರ್ ಕಾಂಬಿನೇಷನ್ಸ್ ಗಳಂತೂ ಹೇಳ್ ಮಾಡಿಸಿದಾಗಿದೆ. ಆ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮತ್ತೆ ಇದು ಲೀವ್ಸ್ ಮಾತ್ರ ಗ್ರೀನು ಎರಡು ಬಂದಿದೆ ನೋಡಿ, ಇದು ಎರಡು ಬಂದಿದೆ, ಎರಡಿದೆ ಇದು ಫ್ಲವರ್, ಇದು ಗ್ರೀನ್ ಮಾತ್ರ ಎರಡಿದೆ. ಆ, ಮತ್ತೆ ಇದು ಬಿಚ್ಚೋದ್ರು ಏನ್ ತೊಂದ್ರೆ ಇಲ್ಲ, ಹಾಕೋಬಹುದು. ಮತ್ತೆ ಹಾಗೆ ಒಂದು ರೆಡ್ ಫ್ಲವರ್ ಬಂದಿದೆ, ಹಾಗೆ ಇದು ಸ್ಫಟಿಕ ಹೂವಿನ ಕಲರ್ ಒಂದಿದೆ, ಮತ್ತೆ ಇದೊಂದು ಗ್ರೀನ್ ಕಲರ್ ಇದೆ, ಮತ್ತೆ ಇದು ಲೈಟ್ ವೈಟ್ ಅಂಡ್ ಗ್ರೀನ್ ಅಲ್ಲಿ ಇದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಇಷ್ಟು ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಆ Kitchen ಅಲ್ಲಿ ಆಗಿರ್ಬೋದು ಅಥವಾ ಬೇರೆ ಎಲ್ಲಾದ್ರೂ ಸರಿನೇ, ಅಥವಾ ಟಿವಿ ಸ್ಟ್ಯಾಂಡ್ ಹತ್ರ ಎಲ್ಲಾದ್ರೂನು ನೀವು ಶೋಗೆ ಆ ಎತ್ತಿಟ್ಕೋಬಹುದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಮತ್ತೆ ಈಸಿಯಾಗಿ ವಾಶ್ ಕೂಡ ಮಾಡ್ಕೋಬಹುದು, ಈಸಿ ವಾಷಬಲ್ ಕೂಡ. ಆ ತುಂಬಾ ಚೆನ್ನಾಗಿದೆ. ಇಷ್ಟು ಕಡಿಮೆ ಪ್ರೈಸ್ಗೆ ಬಂದಿದೆಯಲ್ಲ, ಅದೇ ಒಂದು ದೊಡ್ಡ ಖುಷಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಎಂಟು ಪೀಸಸ್ ಗಳು ಬಂದಿದೆ. ಎಂಟು ಪೀಸಸ್ ಗಳು ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದು ಮಾತ್ರ ಎರಡು ಬಂದಿದೆ ಅಷ್ಟೇನೆ. ಅದು ಬಿಟ್ರೆ ಇನ್ನೆಲ್ಲಾ ಪ್ರಾಡಕ್ಟ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆ ಇಷ್ಟು ಕಡಿಮೆ ರೇಟಿಗೆ ಸಿಕ್ಕಿದೆಯಲ್ಲ, ಅದೇ ಒಂದು ಖುಷಿ. ನಾನು ಇದ್ರದ ಪ್ರೈಸ್ ಬಂದು ಇಲ್ಲಿ ಮೆನ್ಷನ್ ಮಾಡ್ತೀನಿ, ಆ ನೋಡಿ ಎಷ್ಟು ಅಂತ ಹೇಳ್ಬಿಟ್ಟು. ಬ್ರಷ್ ನಾನು ವಿಂಡೋಸ್ಗಳು ಸೈಡ್ ಅಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಮುಂಚೆ ಏನ್ ಮಾಡ್ತಾ ಇದ್ದೆ ನಾನು, ಮನೆಗೆ ಪೇಂಟ್ ಮಾಡ್ತಾರಲ್ಲ ಆ ತರ ಬ್ರಷ್ ನ ತಗೊಂಡ್ ಬಂದು ಆ ಬ್ರಷ್ ನಲ್ಲಿ ನಾನು ವಿಂಡೋಸ್ ಗಳಿರ್ಬೋದು, ಸೈಡ್ ಅಲ್ಲಿ ವಿಂಡೋ ಕೆಳಗಡೆ ಎಲ್ಲ ಇದು ಡೋರ್ ಎಲ್ಲಾನು ಅದರಲ್ಲಿ ಕ್ಲೀನ್ ಮಾಡ್ಕೊಂತಾ ಇದ್ದೆ. ಬಟ್ ಈಗ ಒಂದ್ ಸ್ವಲ್ಪ ಏನು ಆ ಸಣ್ಣ ಪುಟ್ಟ ಪಾರ್ಟ್ಗಳಿಗೆ ಪೇಂಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಪಾರ್ಟ್ಗಳು ಕಲರ್ ಹೋಗಿರುತ್ತಲ್ಲ, ಅದಕ್ಕೆ ಪೇಂಟ್ ಮಾಡಕ್ಕೆ ಅಂತ ಯೂಸ್ ಮಾಡೋನಾಗ ಬ್ರಷ್ ಸ್ವಲ್ಪ ಹಾಳಾಗ್ಬಿಟ್ಟಿತ್ತು. ಅದಕ್ಕೆ ಈ ಸಲ ಈ ತರದೊಂದು ಬ್ರಷ್ ನ ತರಿಸಿದೀನಿ. ಇದು ಬ್ರಷ್ ಬಂದು ಎರಡು ಬರುತ್ತೆ, ಸ್ಮಾಲ್ ಬ್ರಷ್ ಕೂಡ, ಅಂದ್ರೆ ಕಂಪ್ಯೂಟರ್ ಕೀಬೋರ್ಡ್ ಗಳಿರ್ಬೋದು ಅಥವಾ ಕಾರಲ್ಲಿ ಡಸ್ಟ್ ಗಳನ್ನ ಕ್ಲೀನ್ ಮಾಡೋದಕ್ಕಿರ್ಬೋದು. ಆ, ಅದೊಂದು ಬ್ರಷ್ ಬಂದಿದೆ. ಅದನ್ನ ಆಲ್ರೆಡಿ ನಮ್ಮ ಮನೆಯವರು ಕಾರ್ ಒಳಗಡೆ ಎತ್ತಿಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇದೊಂದನ್ನೇ ತೋರಿಸ್ತೀನಿ. ಬಟ್ ಪಿಕ್ ನ ನಾನು ಇಲ್ಲಿ ಮೆನ್ಷನ್ ಮಾಡ್ತೀನಿ. ಎರಡು ಬಂದಿರೋದು ಪಿಕ್ ನ ಇಲ್ಲಿ ಮೆನ್ಷನ್ ಮಾಡ್ತೀನಿ. ತುಂಬಾ ಸಾಫ್ಟ್ ಆಗಿದೆ, ಆ, ಚೆನ್ನಾಗೂ ಇದೆ. ಒಂದ್ಸಲ ಟ್ರೈ ಮಾಡಿ ನೋಡಿದೆ ನಾನು ಕಿಟಕಿ ಹತ್ರ ಎಲ್ಲ. ಈಸಿಯಾಗಿ ನಾವು ಈ ತರ ಕೈಯನ್ನ ಹಾಕಿ ಕ್ಲೀನ್ ಆಗಿ ಕ್ಲೀನ್ ಮಾಡ್ಕೋಬಹುದು. ತುಂಬಾ ಅದೇ ತುಂಬಾ ಚೆನ್ನಾಗಿದೆ. ಮತ್ತೆ ಇದು ಬ್ರಷ್ಗಳು ಕೂಡ ಸಾಫ್ಟ್ ಆಗಿದೆ, ಈಸಿಯಾಗಿ ಮೂವ್ ಮಾಡುತ್ತೆ, ಎಲ್ಲಾ ಕಡೆಗೂ ಈ ತರ ರೊಟೇಟ್ ಆಗುತ್ತೆ. ಏನೇ ರೊಟೇಟ್ ಆದ್ರೂ ಏನು ಪ್ರಾಬ್ಲಮ್ ಇಲ್ಲ. ತುಂಬಾ ಅಂದ್ರೆ ಇದು ತುಂಬಾನೇ ಚೆನ್ನಾಗಿದೆ. ಇದೊಂದು ಪ್ರಾಡಕ್ಟ್ ನ ನಾನು Meesho ಇಂದ ತರ್ಸ್. ಇದು ಗಮ್ಮಿಂಗ್ದು ಆ ಇಲ್ಲಿ ಆ ಏನ್ ಹೇಳ್ತಾರೆ, ಆ ಗೋಡೆಗಳಿಗೆಲ್ಲ ಅಂಟ್ಸೋದಿಕ್ಕೆ ಅಂತೇಳಿ ಈ ತರದೊಂದು ಗಮ್ಮಿಂಗ್ ನ ತರ್ಸ್ಕೊಂಡಿದೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಮತ್ತೆ ಯಾವ್ದೇ ತರದ್ದು ಗೋಡೆ ವಾಲ್ ಪೇಂಟ್ ಏನಿರುತ್ತೆ ಅದು ಕಿತ್ಕೊಂಡ್ ಬರಲ್ಲ.
ಈಸಿಯಾಗಿ ನಾವು ಇಲ್ಲಿಂದ ಬೇರೆ ಮನೆ ಕಡೆಗೆ ಶಿಫ್ಟ್ ಮಾಡ್ತೀವಿ ಅಂದಾಗ, ಅಥವಾ ಇದೇ ಮನೆಯಲ್ಲೇ ಇದ್ದು ಅಂದ್ರೆ ಸ್ವಂತ ಮನೆಯವರಾದ್ರೂನು ಕೂಡ ಈ ಗಮ್ಮಿಂಗ್ದನ್ನ ತೆಗ್ದಾಗ ಪೇಂಟ್ ತೆಕ್ಕೊಂಡ್ ಬರೋದಿಲ್ಲ. ಮತ್ತೆ ಹಾಗೇನೆ ಅಲ್ಲಿ ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಅದನ್ನ ತೆಗ್ದು ಇನ್ನೊಂದ್ ಕಡೆಗೂ ಕೂಡ ನೀವು ಹಾಕು ಅಂಟಿಸ್ಕೋಬಹುದು. ಇದೊಂದು ತುಂಬಾ ಚೆನ್ನಾಗಿದೆ, ಇದೊಂದು ತರ್ಸ್ಕೊಂಡೆ. ಮತ್ತೆ ಈಗ ನಾವು ಫ್ಲೋರ್ ಮ್ಯಾಟ್ ಇವಾಗ ಬಾಗ್ಲತ್ರ ಅಲ್ಲಿ ಬಾಗ್ಲತ್ರ ಒಂದು ಮ್ಯಾಟ್ ಗಳನ್ನ ಹಾಕಿರ್ತೀವಿ. ಆ ಕೆಲವೊಂದ್ ಟೈಮು ಮ್ಯಾಟ್ಗಳು ಜಾರ್ತಾ ಇರುತ್ತೆ. ಆ ಮ್ಯಾಟಿಗೂ ಕೂಡ ಈ ಗಮ್ಮನ್ನ ಈ ಗಮ್ ಟೇಪ್ ನ ಸ್ವಲ್ಪ ಹಾಕ್ಬಿಟ್ಟು ಹಾಕೋಬಹುದು. ಮತ್ತೆ ಇವಾಗ ನಿಮ್ದು ರೂಮ್ ಅಲ್ಲಿ ಬೆಡ್ಶೀಟ್ಗಳು ಅಂದ್ರೆ ಕಾಟಲ್ಲಿ ಕಾಟ್ ಮೇಲೆ ಬೆಡ್ಶೀಟ್ ಗಳನ್ನ ಹಾಸಿರ್ತೀರಾ. ಆ ಬೆಡ್ಶೀಟ್ಗಳು ಮಾರ್ನಿಂಗ್ ಎದ್ದೇಳೋ ಅಷ್ಟ್ರೊಳಗಡೆ ಅಥವಾ ಒಂದ್ ನಿಮಿಷ ಮಲ್ಗಿ ಎದ್ದೇಳೋ ಅಷ್ಟ್ರೊಳಗಡೆನು ಕೂಡ ಅಥವಾ ಕೂತು ಎದ್ರೂನು ಕೂಡ ಅದು ಆ ಕಡೆ ಈ ಕಡೆ ಹೋಗ್ಬಿಟ್ಟಿರುತ್ತೆ. ಅವಾಗ ಹಾಸಿಗೆ ಮೇಲಿನ ಬೆಡ್ಶೀಟ್ಗೂ ಕೂಡ ಇದು ಗಮ್ ಟೇಪ್ ಅನ್ನ ಹಾಕಿ ಅದು ಕೆಳಗಡೆ ನೀವು ಮಂಚಕ್ಕೆ ಕೂಡ ಅಂಟಿಸ್ಕೋಬಹುದು. ಅವಾಗ ಆ ಕಡೆ ಈ ಕಡೆ ಬೆಡ್ಶೀಟ್ ಮಿಸಿ ಮಿಸಿ ಆಗೋದು ತಪ್ಪುತ್ತೆ. ಇದು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಆ ಈ ತರದ್ದು Kitchen ಗೆ ಮತ್ತೆ Cooking ವಿಡಿಯೋ ಮಾಡೋದಕ್ಕೂ ಎಲ್ಲ ಚೆನ್ನಾಗ್ ಅನ್ಸುತ್ತೆ. ಮತ್ತೆ ಮುಂದ್ಗಡೆ ಫ್ರಂಟ್ ಅಲ್ಲಿ ಬಾಗ್ಲತ್ರ ಹಾಕೋದಿಕ್ಕೂ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ ಅಂತ ಹೇಳಿ ತರಿಸ್ದೆ. ಬಟ್ ಅಷ್ಟು ಥಿಕ್ನೆಸ್ ಬರಲ್ಲ, ಇದು one M M two M M ಅಂತ ಹೇಳ್ತಾರೆ ನೋಡಿ, ಇದು ಇಷ್ಟು ಸಣ್ಣ ಇದೆ. ಬಟ್ ಕ್ವಾಲಿಟಿ ಚೆನ್ನಾಗಿದೆ, ಈಸಿಯಾಗಿ ವಾಶ್ ಮಾಡ್ಕೋಬಹುದು. ಆ ಅಂದ್ರೆ ಇದು ಇಷ್ಟು ಕಡಿಮೆ ಪ್ರೈಸ್ಗೆ ಏನ್ ತೊಂದ್ರೆ ಇಲ್ಲ, ಆರಾಮಾಗಿ ಇದೊಂದು ತಗೋಬಹುದು. ಮತ್ತೆ ಹಾಗೆ ಬಂದು ಅಲ್ಲಿ ಒಂದು ಫ್ಲೋರ್ ಮ್ಯಾಟ್ ಅನ್ನ ಹಾಕಿದ್ದೀನಿ ನೋಡಿ, ಅದು ಕೂಡ ನೋಡಿ ಅಲ್ಲಿ. ಹಾ ಅದು ಕೂಡ ಒಂದು ಫ್ಲೋರ್ ಮ್ಯಾಟ್ ಅನ್ನ ಹಾಕಿದ್ದೀನಲ್ಲ, ಅದು ಕೂಡ ಆ Meesho ಇಂದಾನೆ ತರಿಸಿದ್ದು. ಇದ್ರ ಜೊತೆನಲ್ಲೇ ಅದನ್ನು ತರ್ಸ್ಕೊಂಡಿದ್ದೆ. ಅದಕ್ಕೆ ಬೇರೆ ಪ್ರೈಸು, ಇದು ಎರಡಕ್ಕೇನೆ ಬೇರೆ ಪ್ರೈಸು. ಅದನ್ನು ಕೂಡ Meesho ಇಂದಾನೆ ತರಿಸಿದೆ. ಅದು ಈ ಪ್ರೈಸು ಮತ್ತೆ ಅದರ ಪ್ರೈಸ್ ಎರಡನ್ನೂ ಇಲ್ಲಿ ಮೆನ್ಷನ್ ಮಾಡ್ತೀವಿ. ಆಲ್ರೆಡಿ ಅಲ್ಲಿ ಆ, ಹಾಸ್ಬಿಟ್ಟಿದ್ದಾರೆ ನಮ್ಮ ಮನೆಯವರು, ಆ ಕಾರಣಕ್ಕೋಸ್ಕರ ನಾನು ಅದನ್ನ ವಿಡಿಯೋ ತೆಗೆದು ವಿಡಿಯೋ ತೋರಿಸ್ತಾ ಇಲ್ಲ. ಅದ್ರದ್ದು ಏನ್ ಪ್ರೈಸ್ ಅನ್ನೋದನ್ನ ಇದ್ರಲ್ಲಿ ಮೆನ್ಷನ್ ಮಾಡ್ತೀನಿ. ಮತ್ತೆ ಇದು ಎರಡ್ರದ್ದು ಇದೇ ಬೇರೆ ಪ್ರೈಸು, ಅದೇ ಬೇರೆ ಪ್ರೈಸು, ಇದು ಎರಡೂನು ಇಲ್ಲಿ ನಾನು ಮೆನ್ಷನ್ ಮಾಡ್ತೀನಿ. ಅದು ಕೂಡ ಚೆನ್ನಾಗಿದೆ. ಬಟ್ ನಮ್ಮನೆಯಲ್ಲಿ ಇಬ್ರು ಪೆಟ್ಸ್ ಇರೋದ್ರಿಂದ ನಮ್ ಸಿರಿ ಏನ್ ಮಾಡ್ತಾಳೆ, ಆ ಮ್ಯಾಟ್ ಅಲ್ಲಿ ಎಡ್ಜಸ್ ಇದೇನಿದೆ ಇದನ್ನೆಲ್ಲ ತೆಗಿತಾ ಹೋಗ್ತಾಳ. ಈ ಬಟ್ಟೆ ಹೊಲ್ದಿರೋ ಲೇಯರ್ ತರ ಇರುತ್ತೆ ನೋಡಿ, ಅದು ಹಿಂಗೆ ಎಳ್ಕೊಂಡ್ ಬಂದಿದೆ ಅಷ್ಟೇನೆ. ಬಟ್ ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ, ಆರಾಮಾಗಿ ಹಾಕೋಬಹುದು. ಮತ್ತೆ ವೆಯ್ಟ್ ಕೂಡ ಇಲ್ಲ, ವೆಯ್ಟ್ ಲೆಸ್ ಇದೆ. ಆ ನೀವು Kitchen ಎಲ್ಲಾರು ಹಾಕೋಬಹುದು, ರೂಮ್ ರೂಮ್ ಅಲ್ಲಿ ಬೆಡ್ ಕೆಳಗಡೆನಾರು ಹಾಕೋಬಹುದು. ನಾನು ಇಲ್ಲಿ ಸೋಫಾ ಹತ್ರ ಹಾಕಿದ್ದೀನಿ. ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಗ್ಬಿಡ್ತು. ಇದು ತೆಗ್ದು ಆಲ್ರೆಡಿ ಚೆಕ್ ಮಾಡಿದೀನಿ. ಪ್ಲಾಸ್ಟಿಕ್ ಪಾಟ್ಗಳು ವೈಟ್ ಕಲರ್ ಅಲ್ಲಿ ಇದೆ.
ಹ್ಮ್ ನೋಡಿ ಇಷ್ಟುದ್ದ ಸೈಜ್ ಬರುತ್ತೆ, ಇಷ್ಟು ಬರುತ್ತೆ. ಆ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಗಟ್ಟಿಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ನಾವು ಬೇಕಂದ್ರೆ ಹೋಲ್ಗಳನ್ನ ಮಾಡ್ಕೋಬಹುದು. ನೋಡಿ ಕಾಣಿಸ್ತಿದೆ ಅಲ್ಲ, ಇಲ್ಲಿ ಹೋಲ್ಗಳನ್ನ ಮಾಡ್ಕೋಬಹುದು ನೀವು. ಬೇಡ ಅಂತಂದ್ರೆ ಇದು ಇದೇನೆ ಪುಟ್ಟದಾಗಿ ಸ್ಟ್ಯಾಂಡ್ ತರ ನೋಡಿ, ಈ ರೀತಿ ಇಟ್ಟಾಗ ಸ್ಟ್ಯಾಂಡ್ ತರ ಕೂಡ ಕುತ್ಕೊಳ್ಳುತ್ತೆ. ಇದ್ರ ಕೆಳಗಡೆ ಪ್ಲೇಟ್ ಬೇಕಾದ್ರೆ ಇಟ್ಕೋಬಹುದು. ಆ ಮತ್ತೆ ಹೋಲ್ ಮಾಡ್ಲಿಲ್ಲ ಅಂದ್ರೂ ಹಾಗೆ ಯೂಸ್ ಮಾಡ್ಬೋದು. ಇಂಡೋರ್ ಪ್ಲಾಂಟ್ ಗಳಿಗಾದ್ರೆ ಹೋಲ್ ಮಾಡಿ ಹಾಕೋದೇನ್ ಬೇಕಾಗಲ್ಲ, ಹಾಗೆ ಇಟ್ಕೋಬಹುದು. ಯಾಕಂದ್ರೆ ಇಂಡೋರ್ ಪ್ಲಾಂಟ್ ಗಳಿಗೆ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕ್ತೀವಿ, ಮತ್ತೆ ವಾರ ಆದ್ರೂನು ಕೂಡ ಏನ್ ನೀರ್ ಹಾಕುವಂತ ಅವಶ್ಯಕತೆ ಇರಲ್ಲ. ಹಾಗಾಗಿ ಇಂಡೋರ್ ಪ್ಲಾಂಟ್ಸ್ಗೆ ಅಂತೇಳಿ ನಾನು ಇದು ನಾಲ್ಕು ಪಾರ್ಟ್ಗಳು ಬಂದಿದೆ, ಇದು ನಾಲ್ಕು ಪಾರ್ಟ್ ಬಂದಿದೆ. ಆಲ್ರೆಡಿ ಎರಡು ಪಾರ್ಟ್ ಅನ್ನ ನಾನು ಯೂಸ್ ಮಾಡಿದ್ದೀನಿ. ನೋಡಿ ಅಲ್ಲಿ ಒಂದು ಪಾರ್ಟ್ ಅನ್ನ ಆಲ್ರೆಡಿ ಗಿಡ ಹಾಕಿ ಇಟ್ಟಿದ್ದೀನಿ, ಮತ್ತೆ ಇನ್ನೊಂದನ್ನು ಕೂಡ ಗಿಡ ಹಾಕಿ ಇಟ್ಟಿದ್ದೀನಿ. ಅದೆಲ್ಲ ಆರ್ಗನೈಸ್ ಮಾಡಿದ್ಮೇಲೆ ಅದ್ರದ್ದು ನಾನು ವಿಡಿಯೋನ ನಾನು ನಿಮ್ಗೆ ತೋರಿಸ್ತೀನಿ. ಈ ನಾಲ್ಕು ಪಾರ್ಟ್ ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆ ಮತ್ತೆ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಆ ಮತ್ತೆ ಇದ್ರದ್ದು ಪ್ರೈಸ್ ಅನ್ನು ಕೂಡ ನಾನಿಲ್ಲಿ ಮೆನ್ಷನ್ ಮಾಡ್ತೀನಿ. ಇದು ಪ್ರಾಡಕ್ಟ್ ಅನ್ನ ತಗೊಂಡ್ ಬಂದಿದ್ದು, ಇದು ಕೂಡ ಆ ಫ್ಲವರ್ ಸ್ಟ್ಯಾಂಡ್ ಆಗಿರುತ್ತೆ. ಆ ಓಪನ್ ಮಾಡಿ ನಿನ್ನೆ ಅಷ್ಟೇ ಬಂತು ಇದು. ನೋಡಿ ತುಂಬಾ ಚೆನ್ನಾಗಿದೆ ಸ್ಟ್ಯಾಂಡು. ಆ ಸಖತ್ತು ಇಷ್ಟ ಆಗೋಯ್ತು ನನ್ಗೆ. ತುಂಬಾ ದಿನದಿಂದ ತರ್ಸ್ಬೇಕು ತರ್ಸ್ಬೇಕು ಅನ್ಕೊಂತಾ ಇದ್ದೆ, ಆ ನೋಡೋಣ ಅಂತೇಳಿ. ಮತ್ತೆ ಈ ತರ ಸ್ಟ್ಯಾಂಡ್ ಕೂಡ ಬಂದಿದೆ. ಮತ್ತೆ ಇಲ್ಲಿ ಇದಕ್ಕೆ ಕಾಲ್ಗಳಿಗೆ ಬುಷ್ ಕೂಡ ಇಟ್ಟಿದ್ದಾರೆ ನೋಡಿ, ಈ ರೀತಿಯಾಗಿ ಬುಷ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ನಾವು ಇಟ್ಟಾಗ ಆ ಫ್ಲೋರ್ಗಳಿಗೆ ಯಾವುದೇ ತರದ್ದು ಡ್ಯಾಮೇಜ್ ಅನ್ನ ಆಗ್ಬಾರ್ದು, ಮತ್ತೆ ನಾವು ಮನೆ ಒರೆಸ್ಬೇಕಾದ್ರೆ ಇದು ಕೂಡ ಹಾಳಾಗ್ಬಾರ್ದು ಅಂತೇಳಿ ಇದನ್ನ ಸ್ಟ್ಯಾಂಡ್ಗೆ ಈ ಇದಕ್ಕೆ ಸ್ಟ್ಯಾಂಡ್ಗೆ ಈ ಪುಟಾಣಿ ಬುಷ್ಗಳನ್ನ ಕೊಟ್ಟಿದ್ದಾರೆ. ಇದು ಕೂಡ ಗಟ್ಟಿಗಿದೆ, ಏನ್ ತೊಂದ್ರೆ ಇಲ್ಲ, ಆರಾಮಾಗಿ ಇಟ್ಕೋಬಹುದು. ನೋಡಿ ಈ ರೀತಿಯಾಗಿದೆ ಸ್ಟ್ಯಾಂಡು, ತುಂಬಾ ಚೆನ್ನಾಗಿದೆ. ಆ ಇದು ಬಂದು ಹೈಟ್ ಬಂದು ಇಷ್ಟು ಬರುತ್ತೆ ಹೈಟು, ನೋಡಿ ಇಷ್ಟು ಹೈಟ್ ಬರುತ್ತೆ. ಅರ್ಧ ಮೊಳ, ಅರ್ಧ ಮೊಳಕ್ಕಿಂತಾನು ಸ್ವಲ್ಪ ಜಾಸ್ತಿ ಬರುತ್ತೆ. ಆ ನನ್ನ ಕೈನಲ್ಲಿ ಆ ಇಷ್ಟುದ್ದ ಬರುತ್ತೆ, ಇಷ್ಟುದ್ದ ಬರುತ್ತೆ. ಚೆನ್ನಾಗಿದೆ. ನಾನು ಇದಕ್ಕೆನೆ ಈ ವೈಟ್ ಪಾಟ್ಗಳನ್ನ ಇಡೋಣ ಅಂತೇಳಿ ತರ್ಸಿದೀನಿ. ಈ ರೀತಿಯಾಗಿ ಇಡೋಣ ಅಂತೇಳಿ ತರ್ಸ್ಕೊಂಡಿದೀನಿ. ನೋಡಿ ಈ ರೀತಿಯಾಗಿ ಇಟ್ಕೊಳ್ಳೋಣ ಅಂತೇಳಿ ತಗೊಂಡ್ ಬಂದಿದ್ದೀನಿ. ಆ ಚೆನ್ನಾಗಿದೆ. ಆ ಇದು ಕೂಡ ಆ, ಈ ಸ್ಟ್ಯಾಂಡ್ ಬಂದು ಇನ್ನೂರ ಎಂಬತ್ತೇಳು ರೂಪಾಯಿ. ಇದೊಂದು ಸ್ಟ್ಯಾಂಡಿಗೆ ಮಾತ್ರ ಇನ್ನೂರ ಎಂಬತ್ತೇಳು ರೂಪಾಯಿ. ಆ ತುಂಬಾನೇ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ ಅನಿಸ್ತು. ಮತ್ತೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದೊಂದನ್ನ ತರ್ಸ್ಕೊಂಡಿದ್ದೀನಿ.
ನೋಡಿ, ಇದು ಕೂಡ ಆ ಸ್ಟ್ಯಾಂಡ್ ನ ತರಿಸಿದೆ. ಆ ನಮ್ಮ ಮನೆಯವರು ಆಲ್ರೆಡಿ ಅದು ಗಮ್ ಟೇಪ್ ಚೆಕ್ ಮಾಡ್ದಂಗ ಆಗುತ್ತೆ, ಮತ್ತೆ ಇದನ್ನು ಕೂಡ ಅಂಟಿಸ್ದಂಗ ಆಗತ್ತೆ ಅಂತೇಳಿ ಇದನ್ನ ಆಲ್ರೆಡಿ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಇದನ್ನ ಕೂಡ ಅಂಟಿಸ್ಬಿಟ್ಟಿದ್ದಾರೆ. ಆ ಇಲ್ಲೊಂದು ಹಾಕಿದೀನಿ, ಮತ್ತೆ ಹಾಗೆ ಬಂದ್ರೆ ಆ ಇಲ್ಲೊಂದನ್ನ ಹಾಕಿದೀನಿ, ಮತ್ತೆ ಹಾಗೆ ಅಲ್ಲೊಂದನ್ನ ಹಾಕಿದೀನಿ. ಕೃಷ್ಣ ನೋಡಿ, ಕೃಷ್ಣನ್ಗೂ ಕೂಡ ಗಮ್ ಟೇಪ್ ಅಲ್ಲೇನೆ ಅಂಟಿಸಿರೋದು. ಇವಾಗ ಹೊಸ ಗಮ್ ಟೇಪ್ ಏನ್ ತಗೊಂಡ್ ಬಂದಿದೆ ಅದ್ರಲ್ಲೇನೆ ಅಂಟಿಸಿರೋದು. ಇಲ್ಲಿ ಒಂದನ್ನ ಹಾಕಿದ್ದಾರೆ, ಯಾಕೆ ಅಂದ್ರೆ ಇಲ್ಲಿ ನಮ್ದು ಸಿಸ್ಟಮ್ ಇದೆ, ಸಿಸ್ಟಮ್ ಇರೋದ್ರಿಂದ ಇಲ್ಲಿ ರಿಮೋಟ್ ಇಡೋದಕ್ಕೆ ಅನುಕೂಲ ಆಗತ್ತೆ ಅಂತೇಳಿ ಆ ಇಲ್ಲೊಂದನ್ನ ಹಾಕಿದ್ದಾರೆ. ಚೆನ್ನಾಗಿದೆ. ಆ ಯಾವ್ದೇ ತರದ್ದು ನೋಡಿ, ಇಲ್ಲಿ ಇಷ್ಟ್ ಮಾಡಿದ್ರು ಕೂಡ ಬೀಳಲ್ಲ, ಬಿಗಿಯಾಗಿ ಕೂತಿದೆ. ಇಷ್ಟು ಪ್ರಾಡಕ್ಟ್ ಅಲ್ಲಿ ಯಾವ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಯ್ತು? ಇಷ್ಟ ಆದ್ರೆ ಏನ್ ಮಾಡ್ಬೇಕು? ವಿಡಿಯೋನ ಪೂರ್ತಿಯಾಗಿ ನೋಡ್ಬೇಕು. ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you, thank you for watching. ಮತ್ತೆ ನಾನ್ ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ ಮುಂದೆ ಬರ್ತೀನಿ. Bye bye, take care.